ನಮಸ್ಕಾರ. ಇಂದು ನಾವು ದೆಹಲಿ ಸುಲ್ತಾನರ ಬಗ್ಗೆ ಮಾತನಾಡುತ್ತಿದ್ದೇವೆ. 1206ರಿಂದ 1526ರವರೆಗೆ, ಅಂದರೆ ಸುಮಾರು 320 ವರ್ಷಗಳ ಸುದೀರ್ಘ ಅವಧಿ.
ಹೌದು, ಮಧ್ಯಕಾಲೀನ ಭಾರತದ ನಕ್ಷೆಯನ್ನೇ ಬದಲಿಸಿದ ಒಂದು ಅವಧಿ. ಈ ಸಮಯದಲ್ಲಿ ಐದು ವಿಭಿನ್ನ ರಾಜವಂಶಗಳು ಆಳಿದವು.
ಖಂಡಿತ. ಮತ್ತು ಒಂದು ಸಂಪೂರ್ಣ ಹೊಸ ರಾಜಕೀಯ, ಸಾಮಾಜಿಕ ಮತ್ತು ಸಾಂಸ್ಕೃತಿಕ ವ್ಯವಸ್ಥೆಯು ರೂಪುಗೊಂಡಿತು. ನಮ್ಮ ಬಳಿ ಇರುವ ಮಾಹಿತಿಯು ದೆಹಲಿ ಸುಲ್ತಾನರು ಒಂದು ಐತಿಹಾಸಿಕ ವಿಶ್ಲೇಷಣೆಯಿಂದ ಆಯ್ದ ಭಾಗವಾಗಿದೆ. ಈ ವಿಶಾಲವಾದ ಮತ್ತು ಸಂಕೀರ್ಣವಾದ ಕಾಲಘಟ್ಟದ ಪ್ರಮುಖ ಅಂಶಗಳನ್ನು ಅರ್ಥ ಮಾಡಿಕೊಳ್ಳಲು ನಾವು ಪ್ರಯತ್ನಿಸುತ್ತೇವೆ. ಯಾರು ಆ ಪ್ರಮುಖ ಆಡಳಿತಗಾರರು, ಅವರ ನೀತಿಗಳೇನು, ಅವುಗಳ ಪರಿಣಾಮವೇನು, ಇವೆಲ್ಲವೂ.
ಹೌದು, ಗುಲಾಂ ಸಂತತಿ, ಖಿಲ್ಜಿ ಸಂತತಿ, ತುಘಲಕ್, ಸೈಯದ್ ಮತ್ತು ನಂತರ ಲೋಧಿ. ಇದು ಕೇವಲ ಒಂದು ವಿದೇಶಿ ಆಡಳಿತದ ಕಥೆಯಲ್ಲ, ಒಂದು ಕೇಂದ್ರೀಕೃತ ವ್ಯವಸ್ಥೆ ಹೇಗೆ ರೂಪುಗೊಂಡಿತು ಮತ್ತು ಭಾರತೀಯ ಹಾಗೂ ಇಸ್ಲಾಮಿಕ್ ಸಂಸ್ಕೃತಿಗಳು ಹೇಗೆ ಬೆರೆತು ಹೊಸ ವರ್ಗಗಳು ಸಮಾಜದಲ್ಲಿ ಹೇಗೆ ಹೊರಹೊಮ್ಮಿದವು ಎಂಬುದರ ಕತೆ.
ಸರಿಯಾಗಿ ಹೇಳಿದಿರಿ. ಹಾಗಾದರೆ ನಾವು ಕುತುಬ್ ಉದ್ದೀನ್ ಐಬಕ್ನಿಂದ ಪ್ರಾರಂಭಿಸೋಣ. ಮೊಹಮ್ಮದ್ ಘೋರಿಯ ಅತ್ಯಂತ ಸಮರ್ಥ ಗುಲಾಮ ಮತ್ತು ಸೇನಾಪತಿ ಎಂದು ಹೇಳಬಹುದು.
ಹೌದು, ಅವನು 1192ರಲ್ಲಿ ತರೈನ್ನ ಎರಡನೇ ಯುದ್ಧದ ನಂತರ ಭಾರತದಲ್ಲಿ ಟರ್ಕಿಶ್ ಆಡಳಿತಕ್ಕೆ ಅಡಿಪಾಯ ಹಾಕಿದ. ಅವನು ಬಹಳ ಉದಾರಿಯಾಗಿದ್ದನೆಂದು ಹೇಳಲಾಗುತ್ತದೆ. ಜನರು ಅವನನ್ನು ಲಾಖ್ ಬಕ್ಷ್ ಅಂದರೆ ಲಕ್ಷಾಂತರ ದಾನಿ ಎಂದು ಕರೆಯುತ್ತಿದ್ದರು.
ಹೌದು, ಅಂತಹ ಮಾತುಗಳು ಪ್ರಸಿದ್ಧವಾಗಿವೆ. ದೆಹಲಿಯಲ್ಲಿ ಕುವ್ವತ್ ಉಲ್ ಇಸ್ಲಾಂ ಮಸೀದಿ, ಅಜ್ಮೀರ್ನಲ್ಲಿ ಅಢಾಯಿ ದಿನ್ ಕಾ ಝೋಂಪ್ರಾ ಮತ್ತು ಆ ಪ್ರಸಿದ್ಧ ಕುತುಬ್ ಮಿನಾರ್, ಅದರ ಕೆಲಸವನ್ನು ಐಬಕನೇ ಪ್ರಾರಂಭಿಸಿದ್ದ. ಆದರೆ ನಂತರ 1210ರಲ್ಲಿ ಪೋಲೋ ಆಡುವಾಗ ಕುದುರೆಯಿಂದ ಬಿದ್ದು ಆಕಸ್ಮಿಕವಾಗಿ ಮರಣ ಹೊಂದಿದ.
ಹೌದು, ಆದ್ದರಿಂದ ಐಬಕ್ ಅಡಿಪಾಯ ಹಾಕಿದರೂ ಸುಲ್ತಾನರ ಆಡಳಿತಕ್ಕೆ ನಿಜವಾದ ಬಲ ಮತ್ತು ಸ್ಥಿರತೆಯನ್ನು ನೀಡಿದ್ದು ಇಲ್ತುತ್ಮಿಷ್, 1211ರಿಂದ 1236ರವರೆಗೆ ಆಳ್ವಿಕೆ ಮಾಡಿದ.
ಒಳ್ಳೆಯದು. ಅದಕ್ಕಾಗಿ ಅನೇಕ ಇತಿಹಾಸಕಾರರು ಅವನನ್ನು ನಿಜವಾದ ಸ್ಥಾಪಕ ಎಂದು ಪರಿಗಣಿಸುತ್ತಾರೆ. ಅವನ ಆಡಳಿತಾತ್ಮಕ ಚಿಂತನೆ ಬಹಳ ಆಸಕ್ತಿದಾಯಕವಾಗಿತ್ತು. ಅವನು ಇಕ್ತಾ ಪದ್ಧತಿಯನ್ನು ಪ್ರಾರಂಭಿಸಿದ.
ಇದರಲ್ಲಿ ಏನಿದ್ದಿತು?
ಇದರಲ್ಲಿ ಅಧಿಕಾರಿಗಳಿಗೆ ಮತ್ತು ಸೈನಿಕರಿಗೆ ನಗದು ಸಂಬಳ ಬದಲಿಗೆ ಭೂಮಿಯನ್ನು ನೀಡಲಾಗುತ್ತಿತ್ತು. ಅಂದರೆ ಇಕ್ತಾ. ಆ ಭೂಮಿಯಿಂದ ಅವರು ತಮ್ಮ ಖರ್ಚನ್ನು ನೋಡಿಕೊಳ್ಳುತ್ತಿದ್ದರು.
ಸರಿ, ಅಂದರೆ ಅವರು ಭೂಮಿಯಿಂದ ತಮ್ಮ ಖರ್ಚನ್ನು ನಿರ್ವಹಿಸುತ್ತಿದ್ದರು.
ಹೌದು, ಇಕ್ತಾದಾರ್ನ ಕೆಲಸವೇನೆಂದರೆ ಆ ಪ್ರದೇಶದಿಂದ ಆದಾಯ ಸಂಗ್ರಹಿಸುವುದು, ತನ್ನ ಖರ್ಚುಗಳನ್ನು ನೋಡಿಕೊಳ್ಳುವುದು, ತನ್ನ ಸೈನ್ಯವನ್ನು ಇಟ್ಟುಕೊಳ್ಳುವುದು ಮತ್ತು ಅಗತ್ಯವಿದ್ದಾಗ ಸುಲ್ತಾನನಿಗೆ ಸಹಾಯ ಮಾಡುವುದು. ಇದರಿಂದ ಒಂದು ರೀತಿಯ ಕೇಂದ್ರೀಕೃತ ನಿಯಂತ್ರಣ ಸಾಧ್ಯವಾಯಿತು. ಕೇಂದ್ರೀಕೃತ ಮಿಲಿಟರಿ ಮತ್ತು ಆಡಳಿತಾತ್ಮಕ ಚೌಕಟ್ಟನ್ನು ನಿರ್ಮಿಸಲು ಇದು ಬಹಳ ಸಹಾಯ ಮಾಡಿತು. ಮತ್ತು 40 ನಿಷ್ಠಾವಂತ ಟರ್ಕಿಶ್ ಸರ್ದಾರರ ಗುಂಪು, ತುರ್ಕಾನ್ ಇ ಚಿಹಲ್ಗಾನಿ ಅಥವಾ ಚಾಲಿಸಾ 40, ಅದನ್ನು ಇಲ್ತುತ್ಮಿಷ್ನೇ ಪ್ರಾರಂಭಿಸಿದ್ದ.
ಹೌದು, ಉದ್ದೇಶ ಸುಲ್ತಾನನಿಗೆ ಬೆಂಬಲ ನೀಡುವುದು, ತನ್ನ ಶಕ್ತಿಯನ್ನು ಗಟ್ಟಿಗೊಳಿಸುವುದಾಗಿತ್ತು. ಆದರೆ ವಿಧಿವಿಲಾಸ ನೋಡಿ, ಇಲ್ತುತ್ಮಿಷ್ ಮರಣದ ನಂತರ ಇದೇ ಚಾಲೀಸಾ ಗುಂಪು ಎಷ್ಟು ಪ್ರಬಲವಾಯಿತೆಂದರೆ ಸುಲ್ತಾನರನ್ನು ನೇಮಿಸುವ ಮತ್ತು ತೆಗೆದುಹಾಕುವ ಕೆಲಸ ಮಾಡಲು ಪ್ರಾರಂಭಿಸಿತು.
ಅಂದರೆ ನಿಷ್ಠೆಗಾಗಿ ರಚಿಸಿದ್ದು ಕೊನೆಗೆ ಗಂಟಲ ಮುಳ್ಳಾಯಿತು. ಖಂಡಿತ ಇದು ರಾಜಕೀಯ ಅಸ್ಥಿರತೆಗೆ ದೊಡ್ಡ ಕಾರಣವಾಯಿತು.
ಹೌದು, ಮತ್ತು ಇಲ್ತುತ್ಮಿಷ್ ಕುತುಬ್ ಮಿನಾರ್ನ ಕೆಲಸವನ್ನು ಪೂರ್ಣಗೊಳಿಸಿದ್ದ. ನಂತರ ಇತಿಹಾಸವು ಒಂದು ದೊಡ್ಡ ತಿರುವು ಪಡೆಯಿತು. ರಜಿಯಾ ಸುಲ್ತಾನ 1236ರಿಂದ 1240ರವರೆಗೆ ದೆಹಲಿ ಸುಲ್ತಾನರ ಮೊದಲ ಮತ್ತು ಏಕೈಕ ಮಹಿಳಾ ಆಡಳಿತಗಾರ್ತಿ.
ಹೌದು, ಆ ಕಾಲಕ್ಕೆ ಇದು ಬಹಳ ದೊಡ್ಡ ಹೆಜ್ಜೆಯಾಗಿತ್ತು. ಆದರೆ ಈ ಚಾಲಿಸಾ ಗುಂಪಿನಿಂದ ಅವರು ತೀವ್ರ ವಿರೋಧವನ್ನು ಎದುರಿಸಬೇಕಾಯಿತು ಮತ್ತು ಕೊನೆಗೆ ಅವರನ್ನು ಕೊಲೆ ಮಾಡಲಾಯಿತು. ಇದು ಅಧಿಕಾರದ ವಲಯದಲ್ಲಿ ಮಹಿಳೆಯರಿಗೆ ದಾರಿ ಎಷ್ಟು ಕಷ್ಟಕರವಾಗಿತ್ತು ಎಂಬುದು ತೋರಿಸುತ್ತದೆ.
ಬಹಳ ಕಷ್ಟಕರ. ರಜಿಯಾ ನಂತರ ಮತ್ತೊಂದು ದೊಡ್ಡ ಹೆಸರು ಬರುತ್ತದೆ, ಘಿಯಾಸುದ್ದೀನ್ ಬಲ್ಬನ್, 1266ರಿಂದ 1287ರವರೆಗೆ. ಬಲ್ಬನ್ ಅವನು ಸ್ವತಃ ಇಲ್ತುತ್ಮಿಷ್ನ ಗುಲಾಮ ಮತ್ತು ಚಾಲೀಸಾದ ಸದಸ್ಯನಾಗಿದ್ದ ಅಲ್ಲವೇ?
ಹೌದು, ಇದೇ ಆಸಕ್ತಿದಾಯಕ ಸಂಗತಿ. ಸುಲ್ತಾನನ ಹುದ್ದೆಯ ಕಳೆದುಹೋದ ಗೌರವ ಮತ್ತು ಶಕ್ತಿಯನ್ನು ಮರಳಿ ತರಲು ಅವನು ಸಂಪೂರ್ಣ ಗಮನಹರಿಸಿದ. ಮತ್ತು ಅವನ ವಿಧಾನಗಳು, ಆ ಇರಾನಿನ ಪದ್ಧತಿಗಳು, ಸಿಜ್ದಾ ಮತ್ತು ಪೈಬೋಸ್, ಮೊಣಕಾಲುಗಳ ಮೇಲೆ ಬಾಗಿ ಪಾದಗಳನ್ನು ಚುಂಬಿಸುವುದು, ಇವು ಏಕೆ?
ನೋಡಿದಿರಾ?
ನೋಡಿ, ಅವನು ಸ್ವತಃ ಗುಲಾಮನಾಗಿದ್ದನು. ಮಾಮ್ಲೂಕ್ಗಳ ಅರ್ಥವೇ ಗುಲಾಮಗಿರಿಯಿಂದ ಮುಕ್ತ ಎಂದಾಗಿದೆ. ಆದ್ದರಿಂದ ಅವನು ತನ್ನ ಅಧಿಕಾರವನ್ನು ಸಾಬೀತುಪಡಿಸಬೇಕಾಗಿತ್ತು. ಹಾಗಾದರೆ ಒಂದು ರೀತಿಯ ದೈವಿಕ ಹಕ್ಕಿನಂತೆ?
ಹೌದು, ತನ್ನನ್ನು ಜಲ್ ಇ ಇಲಾಹಿ, ದೇವರ ನೆರಳು ಎಂದು ಕರೆದುಕೊಳ್ಳುವುದು, ಇವೆಲ್ಲವೂ ತನ್ನ ಅಧಿಕಾರವನ್ನ ಬಲಪಡಿಸಲು, ಅದನ್ನು ನ್ಯಾಯಸಮ್ಮತಗೊಳಿಸಲು ಅನುಸರಿಸಿದ ವಿಧಾನಗಳಾಗಿದ್ದವು.
ಮತ್ತು ಅವನು ಬಂಡಾಯಗಾರರಿಗಾಗಿ ಬಹಳ ಕಟ್ಟುನಿಟ್ಟಾದ ನೀತಿಯನ್ನು ಅಳವಡಿಸಿಕೊಂಡಿದ್ದ. ಉಕ್ಕು ಮತ್ತು ರಕ್ತದ ನೀತಿ, ಖಂಡಿತ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಅವನು ಸುಲ್ತಾನರಿಗೆ ತಲೆನೋವಾಗಿದ್ದ ಆ ಚಾಲಿಸಾ ಗುಂಪನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಿದ.
ಸೈನ್ಯಕ್ಕಾಗಿ ಏನಾದರೂ ಮಾಡಿದನೇ?
ಹೌದು, ಸೈನ್ಯವನ್ನು ಸಂಘಟಿಸಲು ಒಂದು ಪ್ರತ್ಯೇಕ ಇಲಾಖೆಯನ್ನು ಸ್ಥಾಪಿಸಿದ, ದಿವಾನ್ ಇ ಆರಿಜ್. ಗುಲಾಂ ಸಂತತಿಯಲ್ಲಿ ಒಂದು ಮಾದರಿ ಇದೆ ನೋಡಿ. ಐಬಕ್ ಪ್ರಾರಂಭಿಸಿದ, ಇಲ್ತುತ್ಮಿಷ್ ಸಂಸ್ಥೆಗಳನ್ನು ನಿರ್ಮಿಸಿದ, ಇಕ್ತಾ ಮತ್ತು ಚಾಲಿಸಾ. ಆದರೆ ಚಾಲಿಸಾದ ಶಕ್ತಿ ಹೆಚ್ಚಾದಾಗ ತೊಂದರೆಗಳು ಬಂದವು. ಆದ್ದರಿಂದಾಗಿ ಬಲ್ಬನ್ ಹೆಚ್ಚು ಕಠಿಣವಾಗಬೇಕಾಯಿತು.
ಹೌದು, ಒಂದು ಹೆಜ್ಜೆಯ ಪರಿಣಾಮ ಇನ್ನೊಂದರ ಮೇಲೆ ಬೀಳುತ್ತಾ ಹೋಯಿತು. ಸರಿ, ಬಲ್ಬನ್ ನಂತರ ಖಿಲ್ಜಿ ರಾಜವಂಶ ಬಂತು.
1290ರಲ್ಲಿ ಜಲಾಲುದ್ದೀನ್ ಖಿಲ್ಜಿ ಪ್ರಾರಂಭಿಸಿದನು. ಆದರೆ ಈ ವಂಶದ ದೊಡ್ಡ ಹೆಸರು ಸಹಜವಾಗಿ ಅಲಾವುದ್ದೀನ್ ಖಿಲ್ಜಿ 1296ರಿಂದ 1316ರವರೆಗೆ ಆಗಿತ್ತು.
ಅಲಾವುದ್ದೀನ್ ಖಿಲ್ಜಿ, ಅವನ ಹೆಸರನ್ನು ಕೇಳಿದರೆ ಮಹತ್ವಾಕಾಂಕ್ಷೆ ನೆನಪಾಗುತ್ತದೆ. ಅವನು ತನ್ನನ್ನು ತಾನೇ ಸಿಕಂದರ್ ಇ ಸಾನಿ, ಎರಡನೇ ಅಲೆಕ್ಸಾಂಡರ್ ಎಂದು ಕರೆದುಕೊಳ್ಳುತ್ತಿದ್ದ.
ಖಂಡಿತ, ಅವನ ಆಲೋಚನೆ ದೊಡ್ಡದಾಗಿತ್ತು ಮತ್ತು ಅವನ ಸುಧಾರಣೆಗಳು ಸಹ ದೊಡ್ಡ ಪ್ರಮಾಣದಲ್ಲಿದ್ದವು ಮತ್ತು ಒಂದಕ್ಕೊಂದು ಸಂಬಂಧ ಹೊಂದಿದ್ದವು. ಅವನು ಸಾಮ್ರಾಜ್ಯವನ್ನು ವಿಸ್ತರಿಸಬೇಕಾಗಿತ್ತು ಮತ್ತು ಆ ಸಮಯದಲ್ಲಿ ಮಂಗೋಲರ ದಾಳಿಗಳು ಸಹ ನಿರಂತರವಾಗಿ ನಡೆಯುತ್ತಿದ್ದವು.
ಹೌದು, ಆದ್ದರಿಂದ ಇದಕ್ಕಾಗಿ ಅವನಿಗೆ ಒಂದು ದೊಡ್ಡ ಶಾಶ್ವತ ಸೈನ್ಯ ಬೇಕಾಗಿತ್ತು.
ಹೌದು, ಅವನು ಸುಲ್ತಾನರ ಕಾಲದ ಬಹುಶಃ ಅತಿ ದೊಡ್ಡ ಸ್ಥಾಯಿ ಸೈನ್ಯವನ್ನು ನಿರ್ಮಿಸಿದ ಮತ್ತು ಸೈನ್ಯದಲ್ಲಿ ಮೋಸವನ್ನು ತಡೆಯಲು ಅವನು ವಿಧಾನಗಳನ್ನು ಅಳವಡಿಸಿಕೊಂಡ. ಕುದುರೆಗಳಿಗೆ ಬಿಸಿ ಮುದ್ರೆ ಹಾಕುವುದು ಡಾಗ್ ಪದ್ಧತಿ, ಉತ್ತಮ ತಳಿಯ ಕುದುರೆಗಳನ್ನು ಬದಲಾಯಿಸದಂತೆ ತಡೆಯಲು ಮತ್ತು ಸೈನಿಕರ ಸಂಪೂರ್ಣ ವಿವರವನ್ನು ದಾಖಲಿಸುವುದು ಹುಲಿಯಾ ಪದ್ಧತಿ. ಮತ್ತು ಅವನು ಇಕ್ತಾ ಬದಲಿಗೆ ಸೈನಿಕರಿಗೆ ನಗದು ಸಂಬಳ ನೀಡಲು ಪ್ರಾರಂಭಿಸಿದ.
ಹೌದು, ನಗದು ಪಾವತಿ. ಇದರಿಂದ ಸೈನ್ಯದ ಮೇಲೆ ಸುಲ್ತಾನನ ನೇರ ನಿಯಂತ್ರಣ ಹೆಚ್ಚಾಯಿತು. ಆದರೆ ನಂತರ ಅದೇ ಪ್ರಶ್ನೆ, ಇಷ್ಟು ದೊಡ್ಡ ಸೈನ್ಯ, ನಗದು ಸಂಬಳ, ಹಣ ಎಲ್ಲಿಂದ ಬರುತ್ತದೆ?
ಇಲ್ಲಿಯೇ ಅಲ್ಲಾವುದ್ದೀನ್ನ ಅತ್ಯಂತ ಪ್ರಸಿದ್ಧ ಅಥವಾ ಕುಖ್ಯಾತ ಬಜಾರ್ ನಿಯಂತ್ರಣ ನೀತಿ ಬರುತ್ತದೆ. ಅವನು ಅಗತ್ಯ ವಸ್ತುಗಳ ಬೆಲೆಗಳನ್ನು ನಿಗದಿಪಡಿಸಿದ. ಧಾನ್ಯಗಳು, ಬಟ್ಟೆ, ಕುದುರೆಗಳು, ಗುಲಾಮರು ಎಲ್ಲದರ ಬೆಲೆ. ಮತ್ತು ಇದನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಿದ. ಇದರಿಂದ ಸೈನಿಕರಿಗೆ ಕಡಿಮೆ ಸಂಬಳದಲ್ಲಿಯೂ ಜೀವನ ಸಾಗಿಸಲು ಸಾಧ್ಯವಾಗುತ್ತಿತ್ತು.
ಖಂಡಿತ, ಸೈನಿಕರ ಖರೀದಿ ಶಕ್ತಿ ಉಳಿಸಬೇಕು ಎಂಬುದು ಉದ್ದೇಶವಾಗಿತ್ತು. ಇದಕ್ಕಾಗಿ ಪ್ರತ್ಯೇಕ ಮಾರುಕಟ್ಟೆಗಳನ್ನು ನಿರ್ಮಿಸಿದ.
ಹೌದು, ಧಾನ್ಯಗಳಿಗಾಗಿ ಗಲ್ಲಾ ಮಂಡಿ, ಬಟ್ಟೆ ಮತ್ತು ಇತರ ವಸ್ತುಗಳಿಗಾಗಿ ಸರಾಯೆ ಅದ್ಲ್, ಕುದುರೆಗಳು, ಗುಲಾಮರು ಮತ್ತು ದನಕರುಗಳಿಗಾಗಿ ಪ್ರತ್ಯೇಕ ಮಾರುಕಟ್ಟೆಗಳು ಮತ್ತು ಇವುಗಳ ಮೇಲೆ ನಿಗಾ ಇಡಲು ಅಧಿಕಾರಿಗಳು ಮತ್ತು ಗೂಢಚಾರರು ಶಹನಾಯೆ ಮಂಡಿ. ಬರೀದ್ ಅದ್ಭುತ ವ್ಯವಸ್ಥೆ.
ವ್ಯವಸ್ಥೆ ಅದ್ಭುತವಾಗಿತ್ತು, ಆದರೆ ಬಹಳ ಕಟ್ಟುನಿಟ್ಟಾಗಿತ್ತು. ಸ್ವಲ್ಪ ಮೋಸ ಮಾಡಿದರೂ ಕಠಿಣ ಶಿಕ್ಷೆ ನೀಡಲಾಗುತ್ತಿತ್ತು. ತೂಕ ಕಡಿಮೆ ಮಾಡಿದರೆ ಅಷ್ಟೇ ಮಾಂಸವನ್ನ ಕತ್ತರಿಸಲಾಗುತ್ತಿತ್ತು ಎಂದು ಮೂಲಗಳು ಹೇಳುತ್ತವೆ.
ಅಬ್ಬಾ!
ಹಾಗಾದರೆ ಇದು ಸಾಮಾನ್ಯ ಜನರ ಒಳಿತಿಗಿಂತ ಸೈನ್ಯಕ್ಕಾಗಿ ಹೆಚ್ಚು ಒತ್ತು.
ಹೌದು, ಮುಖ್ಯ ಉದ್ದೇಶ ಸೈನ್ಯವನ್ನು ನಿರ್ವಹಿಸುವುದಾಗಿತ್ತು ಮತ್ತು ಹಣ ಸಂಗ್ರಹಿಸಲು ಅವನು ತೆರಿಗೆ ವ್ಯವಸ್ಥೆಯಲ್ಲಿಯೂ ದೊಡ್ಡ ಬದಲಾವಣೆಗಳನ್ನು ಮಾಡಿದ. ಉದಾಹರಣೆಗೆ, ಅವನು ಭೂಮಿಯ ಮಾಪನವನ್ನು ಮಾಡಿಸಿದ, ಮಸಾಹತ್ ಪದ್ಧತಿ, ಮತ್ತು ಅದರ ಆಧಾರದ ಮೇಲೆ ಕಂದಾಯವನ್ನು ನಿಗದಿಪಡಿಸಿದ ಮತ್ತು ಕಂದಾಯವನ್ನು ಬೆಳೆಯ 50%ಗೆ ಹೆಚ್ಚಿಸಿದ.
50%! ಇದು ಬಹಳ ಹೆಚ್ಚಾಯಿತು. ಸುಲ್ತಾನರ ಕಾಲದಲ್ಲಿ ಅತಿ ಹೆಚ್ಚು.
ಹೌದು, ಮತ್ತು ಅವನು ಅಮೀರರು, ಇಕ್ತಾದಾರ್ಗಳಿಂದ ಭೂಮಿಗಳನ್ನು ಕಿತ್ತುಕೊಂಡು ಅವುಗಳನ್ನು ನೇರ ಸರ್ಕಾರಿ ನಿಯಂತ್ರಣದ ಖಾಲಿಸಾ ಭೂಮಿಯಾಗಿ ಪರಿವರ್ತಿಸಿದ. ಇದರಿಂದ ಎಲ್ಲಾ ಹಣ ನೇರವಾಗಿ ಖಜಾನೆಗೆ ಬರುವಂತೆ ಮಾಡಿದ.
ಖಂಡಿತ. ಮತ್ತು ಘರಿ, ಮನೆ ತೆರಿಗೆ, ಮತ್ತು ಚೆರಿ, ಮೇಯಿಸುವ ತೆರಿಗೆ, ಇಂತಹ ಹೊಸ ತೆರಿಗೆಗಳನ್ನು ವಿಧಿಸಿದ. ಇದರಿಂದ ಸ್ಪಷ್ಟವಾಗುತ್ತದೆ, ಅಲ್ಲಾವುದ್ದೀನ್ ಮಿಲಿಟರಿ, ಆರ್ಥಿಕ ಮತ್ತು ಕಂದಾಯ ಸುಧಾರಣೆಗಳು ಎಲ್ಲವೂ ಒಂದಕ್ಕೊಂದು ಸಂಬಂಧಿಸಿದ್ದವು. ಒಂದು ದೊಡ್ಡ ಕಾರ್ಯತಂತ್ರದ ಭಾಗವಾಗಿದ್ದವು. ಒಂದು ದೊಡ್ಡ ಸೈನ್ಯ ಬೇಕು ಎಂದರೆ ಅಗ್ಗದ ಮಾರುಕಟ್ಟೆ ಬೇಕು ಮತ್ತು ಎರಡಕ್ಕೂ ಖಜಾನೆ ತುಂಬಿರಬೇಕು.
ಖಂಡಿತ, ಈ ತರ್ಕವೇ ಅವನ ನೀತಿಗಳಿಗೆ ಆಧಾರವಾಗಿತ್ತು. ಸಾಮ್ರಾಜ್ಯವನ್ನು ವಿಸ್ತರಿಸುವ ಇಚ್ಛೆ ಮತ್ತು ಮಂಗೋಲರ ಭಯ.
ಅಲ್ಲಾವುದ್ದೀನ್ ನಂತರ ತುಘಲಕ್ ರಾಜವಂಶ ಬಂತು.
1320ರಿಂದ 1414ರವರೆಗೆ ಮತ್ತು ಇದರಲ್ಲಿ ಹೆಚ್ಚು ಚರ್ಚಿತ ಹೆಸರು ಮೊಹಮ್ಮದ್ ಬಿನ್ ತುಘಲಕ್ 1325ರಿಂದ 1351ರವರೆಗೆ.
ಹೌದು, ಮೊಹಮ್ಮದ್ ಬಿನ್ ತುಘಲಕ್ ಬಹಳ ವಿದ್ಯಾವಂತ ದಾರ್ಶನಿಕ ಎಂದು ಹೇಳಲಾಗುತ್ತದೆ. ಆದರೆ ಅವನ ಯೋಜನೆಗಳು ಎಲ್ಲವೂ ಸಂಪೂರ್ಣವಾಗಿ ವಿಫಲವಾದವು. ಒಳ್ಳೆಯ ಉದ್ದೇಶ ಮತ್ತು ಒಳ್ಳೆಯ ಆಲೋಚನೆ ಸಾಕಾಗುವುದಿಲ್ಲ ಎಂಬುದಕ್ಕೆ ಅವನು ಒಂದು ಶ್ರೇಷ್ಠ ಉದಾಹರಣೆ.
ಹೌದು, ಉದಾಹರಣೆಗೆ ಬರಗಾಲ ಬಂದಾಗ ದೋಅಬ್ ಪ್ರದೇಶದಲ್ಲಿ ತೆರಿಗೆ ಹೆಚ್ಚಿಸಿದ್ದು. ಪರಿಣಾಮವಾಗಿ ರೈತರು ಭೂಮಿಯನ್ನು ಬಿಟ್ಟು ಓಡಿಹೋದರು. ನಂತರ ರಾಜಧಾನಿಯನ್ನು ದೆಹಲಿಯಿಂದ ದೌಲತಾಬಾದ್ಗೆ ವರ್ಗಾಯಿಸಿದ್ದು ದಕ್ಷಿಣ ಭಾರತದ ಮೇಲೆ ಉತ್ತಮ ನಿಯಂತ್ರಣ ಸಾಧಿಸಬಹುದು ಎಂದು ಬಹುಶಃ ಅವನು ಯೋಚಿಸಿದ್ದ.
ಹೌದು, ಆಲೋಚನೆ ಇತ್ತು.
ಆಲೋಚನೆ ಇತ್ತು, ಆದರೆ ಯೋಜನೆ ಎಷ್ಟು ಕೆಟ್ಟದಾಗಿತ್ತೆಂದರೆ, ಎಷ್ಟು ಅವ್ಯವಸ್ಥೆ ಉಂಟಾಯಿತೆಂದರೆ ಜನರು ಭೀಕರ ಸಂಕಷ್ಟವನ್ನು ಎದುರಿಸಬೇಕಾಯಿತು ಮತ್ತು ಕೊನೆಗೆ ಮತ್ತೆ ದೆಹಲಿಗೆ ಮರಳಬೇಕಾಯಿತು. ಮತ್ತು ಆ ಸಾಂಕೇತಿಕ ಕರೆನ್ಸಿ, ಚಿನ್ನ ಮತ್ತು ಬೆಳ್ಳಿಯ ಬದಲಿಗೆ ತಾಮ್ರದ ನಾಣ್ಯಗಳನ್ನು ಚಲಾವಣೆಗೆ ತಂದಿದ್ದು. ಕಲ್ಪನೆ ಕೆಟ್ಟದಾಗಿರಲಿಲ್ಲ, ಚೀನಾ ಇತ್ಯಾದಿಗಳಲ್ಲಿ ನಡೆಯುತ್ತಿತ್ತು, ಆದರೆ ಇಲ್ಲಿ ಸರ್ಕಾರದ ನಿಯಂತ್ರಣವೇ ಇರಲಿಲ್ಲ. ಎಷ್ಟು ನಕಲಿ ನಾಣ್ಯಗಳು ಸೃಷ್ಟಿಯಾದವೆಂದರೆ ಸಂಪೂರ್ಣ ಆರ್ಥಿಕತೆಯೇ ಕುಸಿಯಿತು.
ಮತ್ತು ಖುರಾಸಾನ ಮತ್ತು ಕರಾಚಿಲ್ನ ಮಿಲಿಟರಿ ಕಾರ್ಯಾಚರಣೆಗಳು.
ಅವು ಸಹ ವಿಫಲವಾದವು. ಕರಾಚಿಲ್ನಲ್ಲಿ ಸಂಪೂರ್ಣ ಸೈನ್ಯವೇ ಪರ್ವತದ ಮಾರ್ಗಗಳಲ್ಲಿ ಕಳೆದುಹೋಯಿತು ಅಥವಾ ಕೊಲ್ಲಲ್ಪಟ್ಟಿತು ಎಂದು ಹೇಳಲಾಗುತ್ತದೆ. ಮೊಹಮ್ಮದ್ ಬಿನ್ ತುಘಲಕ್ನ ಪ್ರಕರಣವು ದಾರ್ಶನಿಕನಾಗಿರುವುದು ಒಂದು ವಿಷಯ, ಆದರೆ ಅದನ್ನು ನೆಲದ ಮೇಲೆ ಕಾರ್ಯಗತಗೊಳಿಸುವುದು ಸಂಪೂರ್ಣವಾಗಿ ಮತ್ತೊಂದು ವಿಷಯ ಎಂಬುದನ್ನು ತೋರಿಸುತ್ತದೆ. ಸಮಯ, ವಿಧಾನ, ಆಡಳಿತಾತ್ಮಕ ಸಾಮರ್ಥ್ಯ ಎಲ್ಲವೂ ಮುಖ್ಯ.
ಅವನ ನೀತಿಗಳು ಬಹುಶಃ ಸಮಯಕ್ಕಿಂತ ಮುಂದಿದ್ದವು, ಆದರೆ ಅನುಷ್ಠಾನ ಬಹಳ ಕೆಟ್ಟದಾಗಿತ್ತು. ಸರಿ, ಈ ಎಲ್ಲಾ ಗೊಂದಲಗಳ ನಂತರ ಸಿಂಹಾಸನವನ್ನು ಏರಿದವನು ಫಿರೋಜ್ ಶಾ ತುಘಲಕ್, 1351ರಿಂದ 1388ರವರೆಗೆ.
ಮತ್ತು ಅವನು ಸಂಪೂರ್ಣವಾಗಿ ವಿರುದ್ಧ ಮಾರ್ಗವನ್ನು ಆರಿಸಿಕೊಂಡನು. ಮೊಹಮ್ಮದ್ ಬಿನ್ ತುಘಲಕ್ನ ದೊಡ್ಡ ಅಪಾಯಕಾರಿ ಪ್ರಯೋಗಗಳ ಬದಲಿಗೆ ಅವನು ಸ್ಥಿರತೆ ಮತ್ತು ಜನರ ಕಲ್ಯಾಣಕ್ಕೆ ಒತ್ತು ನೀಡಿದ.
ಹೌದು, ಅವನು ಸಾಕಷ್ಟು ಕೆಲಸಗಳನ್ನು ಮಾಡಿದ. ನಿರುದ್ಯೋಗಿಗಳಿಗಾಗಿ ಕಚೇರಿ, ಬಡವರಿಗೆ ಸಹಾಯಕ್ಕಾಗಿ ದಿವಾನಿ ಖೈರಾತ್, ವೃದ್ಧರಿಗೆ ಪಿಂಚಣಿ, ಕಾಲುವೆಗಳನ್ನು ನಿರ್ಮಿಸಿದ. ವಿಶೇಷವಾಗಿ ಯಮುನಾದಿಂದ ಹಿಸಾರ್ವರೆಗೆ. ಇದರಿಂದ ಕೃಷಿಗೆ ಬಹಳ ಪ್ರಯೋಜನವಾಯಿತು. ಹಿಸಾರ್, ಫಿರೋಜಾಬಾದ್, ಜಾನ್ಪುರದಂತಹ ಅನೇಕ ಹೊಸ ನಗರಗಳನ್ನು ಸ್ಥಾಪಿಸಿದ. ಮಸೀದಿಗಳು, ಮದರ್ಸಾಗಳನ್ನು ನಿರ್ಮಿಸಿದ. ಸಂಸ್ಕೃತ ಗ್ರಂಥಗಳನ್ನು ಪರ್ಷಿಯನ್ ಭಾಷೆಗೆ ಅನುವಾದ ಮಾಡಿಸಿದ.
ಹೌದು, ಮೊಹಮ್ಮದ್ ಬಿನ್ ತುಘಲಕ್ನಿಂದ ಆದ ನಷ್ಟವನ್ನು ತುಂಬಿಕೊಳ್ಳುವುದು ಮತ್ತು ಜನರಿಗೆ ಪರಿಹಾರ ನೀಡುವುದೇ ಅವನ ಗಮನವಾಗಿತ್ತು. ಆದರೆ ಅವನ ಧಾರ್ಮಿಕ ನೀತಿ ಅಷ್ಟೊಂದು ಉದಾರವಾಗಿರಲಿಲ್ಲ.
ಇಲ್ಲ, ಅವನು ಮುಸ್ಲಿಮೇತರರ ಮೇಲೆ ಜಜಿಯಾ ತೆರಿಗೆಯನ್ನು ಮತ್ತೆ ವಿಧಿಸಿದ ಮತ್ತು ಈ ಬಾರಿ ಬ್ರಾಹ್ಮಣರನ್ನು ಸಹ ಅದರ ವ್ಯಾಪ್ತಿಗೆ ತಂದ. ಇದು ವಿವಾದಾತ್ಮಕ ಹೆಜ್ಜೆಯಾಗಿತ್ತು. ಮತ್ತು ಇನ್ನೊಂದು ವಿಷಯ, ಅವನ ಕಾಲದಲ್ಲಿ ಗುಲಾಮಗಿರಿ ಪದ್ಧತಿ ಬಹಳ ಹೆಚ್ಚಾಗಿತ್ತು.
ಹೌದು, ಅವನ ಬಳಿ ಸಾವಿರಾರು ಸಂಖ್ಯೆಯಲ್ಲಿ ಗುಲಾಮರಿದ್ದರು ಎಂದು ಹೇಳಲಾಗುತ್ತದೆ. ಆರಂಭದಲ್ಲಿ ಇದು ಶಕ್ತಿಯನ್ನು ತೋರಿಸುವ ಸಾಧನವಾಗಿರಬಹುದು. ಆದರೆ ನಂತರ ಇದು ಸುಲ್ತಾನರ ಆಡಳಿತಕ್ಕೆ ದೊಡ್ಡ ಆರ್ಥಿಕ ಮತ್ತು ಸಾಂಸ್ಥಿಕ ಹೊರೆಯನ್ನುಂಟು ಮಾಡಿತು ಮತ್ತು ಇದು ಸಹ ಪತನಕ್ಕೆ ಒಂದು ಕಾರಣವಾಯಿತು.
ಮತ್ತು ನಂತರ ದೊಡ್ಡ ಆಘಾತ ಸಂಭವಿಸಿತು. 1398ರಲ್ಲಿ ತೈಮೂರನ ದಾಳಿ, ತೈಮೂರ್ಲಾಂಗನ ಆಕ್ರಮಣ. ಅವನು ದೆಹಲಿಯನ್ನು ಸಂಪೂರ್ಣವಾಗಿ ಲೂಟಿ ಮಾಡಿದ, ಸಾಮೂಹಿಕ ಹತ್ಯೆ ಮಾಡಿದ. ತುಘಲಕ್ ರಾಜವಂಶದ ಬೆನ್ನೆಲುಬು ಮುರಿಯಿತು. ಕೇಂದ್ರೀಯ ಅಧಿಕಾರವು ಬಹುತೇಕ ಕೊನೆಗೊಂಡಿತು.
ಖಂಡಿತ. ಇದೇ ಗೊಂದಲದ ನಂತರ ತೈಮೂರ್ನ ಗವರ್ನರ್ ಆಗಿದ್ದ ಖಿಜ್ರ್ ಖಾನ್ ಸಯ್ಯಿದ್ ರಾಜವಂಶಕ್ಕೆ 1414ರಿಂದ 1451 ಅಡಿಪಾಯ ಹಾಕಿದ.
ಆದರೆ ಈ ವಂಶವು ಬಹಳ ದುರ್ಬಲವಾಗಿತ್ತು.
ಹೌದು, ಹೆಚ್ಚು ಕಾಲ ನಡೆಯಲಿಲ್ಲ. ಕೇವಲ 37 ವರ್ಷಗಳು. ಅವರು ನಿಜವಾಗಿ ಪ್ರಬಲರಾಗಿರಲಿಲ್ಲ.
ಕೇವಲ ತೈಮೂರ್ನ ಹೆಸರಿನಲ್ಲಿ ಆಡಳಿತ ನಡೆಸಿದರು. ಇದರ ನಂತರ ಲೋಧಿಗಳು ಬಂದರು. 1451ರಿಂದ 1526ರವರೆಗೆ ದೆಹಲಿ ಸುಲ್ತಾನರ ಮೊದಲ ಅಫ್ಘಾನ್ ಆಡಳಿತಗಾರರು ಇವರು.
ಹೌದು, ಬಹಲೋಲ್ ಲೋಧಿ ಇದನ್ನು ಸ್ಥಾಪಿಸಿದ. ಈ ವಂಶದಲ್ಲಿ ಅತ್ಯಂತ ಸಮರ್ಥ ಆಡಳಿತಗಾರನೆಂದು ಸಿಕಂದರ್ ಲೋಧಿ 1489ರಿಂದ 1517ರವರೆಗೆ ಪರಿಗಣಿಸಲಾಗುತ್ತದೆ. ಅವನು ಸಾಮ್ರಾಜ್ಯವನ್ನು ಸ್ವಲ್ಪ ಮಟ್ಟಿಗೆ ನಿಯಂತ್ರಿಸಿದ.
ಹೌದು, ವಿಸ್ತರಣೆಯನ್ನೂ ಮಾಡಿದ ಮತ್ತು ಆಡಳಿತವನ್ನೂ ಸುಧಾರಿಸಿದ ಮತ್ತು 1504ರಲ್ಲಿ ಆಗ್ರಾ ನಗರವನ್ನು ಸ್ಥಾಪಿಸಿದ. ಇದೇ ಆಗ್ರಾ ನಂತರ ಮೊಘಲರ ರಾಜಧಾನಿಯೂ ಆಯಿತು.
ಆದರೂ ಸಿಕಂದರ್ ಲೋಧಿ ಧಾರ್ಮಿಕವಾಗಿ ಅಸಹಿಷ್ಣುವಾಗಿದ್ದನೆಂದು ಮೂಲಗಳು ಹೇಳುತ್ತವೆ. ಅವನು ಅನೇಕ ಹಿಂದೂ ದೇವಾಲಯಗಳನ್ನು ಕೆಡವಿದ ಮತ್ತು ನಂತರ ಲೋಧಿ ವಂಶದ ಕೊನೆಯ ಸುಲ್ತಾನ ಇಬ್ರಾಹಿಂ ಲೋಧಿ.
ಹೌದು, ಇಬ್ರಾಹಿಂ ಲೋಧಿಯ ಆಡಳಿತ ಬಹಳ ಕಠಿಣವಾಗಿತ್ತು. ಅವನು ತನ್ನ ಅಫ್ಘಾನ್ ಸರ್ದಾರರ ನಡುವೆ ಬಹಳ ಅಪ್ರಿಯನಾಗಿದ್ದನು. ಅಂದರೆ ಒಳಗೆ ಕಲಹ ಉಂಟಾಗಿತ್ತು. ಖಂಡಿತ, ಅನೇಕ ಸರ್ದಾರರು ಅವನಿಂದ ಅಸಂತುಷ್ಟರಾಗಿದ್ದರು ಮತ್ತು ಇದೇ ಆಂತರಿಕ ಕಲಹ ಮತ್ತು ಅಸಮಾಧಾನದ ಲಾಭವನ್ನು ಕಾಬೂಲ್ನ ಆಡಳಿತಗಾರ ಬಾಬರ್ ಪಡೆದನು.
ಮತ್ತು ನಂತರ 1526ರ ಏಪ್ರಿಲ್ 21ರಂದು ಪಾಣಿಪತ್ ಮೈದಾನದಲ್ಲಿ ಯುದ್ಧ ನಡೆಯಿತು. ಪಾಣಿಪತ್ನ ಮೊದಲ ಯುದ್ಧ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ ನಡುವೆ. ಈ ಯುದ್ಧದಲ್ಲಿ ಬಾಬರ್ ಗೆದ್ದನು, ಇಬ್ರಾಹಿಂ ಲೋಧಿ ಕೊಲ್ಲಲ್ಪಟ್ಟ. ಬಾಬರ್ನಿಗೆ ಗೆಲುವಿನ ಕಾರಣವೇನು? ಅವನ ಸೈನ್ಯ ಸಣ್ಣದಿತ್ತಲ್ಲವೇ?
ಸೈನ್ಯ ಸಣ್ಣದಿತ್ತು, ಆದರೆ ತಂತ್ರಜ್ಞಾನ ಉತ್ತಮವಾಗಿತ್ತು. ಒಂದು, ಅವನ ವಿಶೇಷ ಯುದ್ಧ ನೀತಿ ತುಲುಗ್ಮಾ. ಇದರಲ್ಲಿ ಸೈನ್ಯವು ಶತ್ರುವನ್ನು ಅಂಚುಗಳಿಂದ ಮತ್ತು ಹಿಂದಿನಿಂದ ಸುತ್ತುವರಿಯುತ್ತದೆ. ಮತ್ತು ಎರಡನೆಯದು, ಬಹುಶಃ ಅತಿ ಮುಖ್ಯವಾದ ಕಾರಣ, ಭಾರತದಲ್ಲಿ ಮೊದಲ ಬಾರಿಗೆ ಫಿರಂಗಿಗಳನ್ನು ದೊಡ್ಡ ಪ್ರಮಾಣದಲ್ಲಿ ಮತ್ತು ಪರಿಣಾಮಕಾರಿಯಾಗಿ ಬಳಸಿದ್ದು.
ಫಿರಂಗಿಗಳ ಬಳಕೆ ಇದು ಇಬ್ರಾಹಿಂ ಲೋಧಿಯ ಬಳಿ ಇರಲಿಲ್ಲ.
ಇಲ್ಲ, ಆ ಪ್ರಮಾಣದಲ್ಲಿ ಮತ್ತು ಆ ಕೌಶಲ್ಯದಿಂದ ಇರಲಿಲ್ಲ. ಫಿರಂಗಿಗಳು ಲೋಧಿಯ ಸೈನ್ಯದಲ್ಲಿ ಗೊಂದಲವನ್ನುಂಟು ಮಾಡಿದವು ಮತ್ತು ಈ ಸೋಲಿನೊಂದಿಗೆ 320 ವರ್ಷಗಳ ಹಳೆಯ ದೆಹಲಿ ಸುಲ್ತಾನರ ಆಡಳಿತ ಕೊನೆಗೊಂಡಿತು. ಮತ್ತು ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಲಾಯಿತು.
ಹಾಗಾದರೆ ನಾವು ಈ ಐದು ರಾಜವಂಶಗಳ ಪ್ರಯಾಣವನ್ನು ನೋಡಿದೆವು. ಆದರೆ ಸಂಪೂರ್ಣ ಸುಲ್ತಾನರ ಆಡಳಿತದ ಅವಧಿಯನ್ನು ಒಟ್ಟಿಗೆ ನೋಡಿದರೆ ಆಡಳಿತ, ಸಮಾಜ, ಸಂಸ್ಕೃತಿ ಯಾವ ವಿಶೇಷ ಅಂಶಗಳು ಹೊರಹೊಮ್ಮುತ್ತವೆ? ಆಡಳಿತ ಹೇಗಿತ್ತು?
ಆಡಳಿತವು ಭಾರತೀಯ ಮತ್ತು ವಿದೇಶಿ, ಅಂದರೆ ಅರಬ್ಬಿ, ಪರ್ಷಿಯನ್ ವ್ಯವಸ್ಥೆಗಳ ಮಿಶ್ರಣವಾಗಿತ್ತು ಎಂದು ಹೇಳಬಹುದು. ಸುಲ್ತಾನನು ಅತ್ಯುನ್ನತ ಸ್ಥಾನದಲ್ಲಿದ್ದನು ಮತ್ತು ನೆಲದ ಮಟ್ಟದಲ್ಲಿ ಇಕ್ತಾ ಪದ್ಧತಿ ಬಹಳ ಮುಖ್ಯವಾಗಿತ್ತು. ಹೌದು, ಇಕ್ತಾದ ಬಗ್ಗೆ ನಾವು ಮಾತನಾಡಿದ್ದೆವು. ಸಮಯಕ್ಕೆ ಮತ್ತು ಅಗತ್ಯಕ್ಕೆ ಅನುಗುಣವಾಗಿ ಹೊಸ ಇಲಾಖೆಗಳು ಸಹ ರೂಪುಗೊಂಡವು. ಉದಾಹರಣೆಗೆ, ಬಲ್ಬನ್ನ ಸೇನಾ ಇಲಾಖೆ ದಿವಾನ್ ಇ ಆರಿಜ್, ಮೊಹಮ್ಮದ್ ತುಗ್ಲಕ್ನ ಕೃಷಿ ಇಲಾಖೆ ದಿವಾನ್ ಇ ಅಮೀರ್ ಕೋಹಿ, ಫಿರೋಜ್ನ ಲೋಕೋಪಯೋಗಿ ಇಲಾಖೆ ದಿವಾನ್ ಇ ಇಮಾರತ್.
ಮತ್ತು ತೆರಿಗೆಗಳು, ಭೂಕಂದಾಯ ಮುಖ್ಯವಾಗಿತ್ತು.
ಹೌದು, ಖರಾಜ್ ಮುಸ್ಲಿಮೇತರರಿಂದ ಅಥವಾ ಉಶ್ರ್ ಮುಸ್ಲಿಮರಿಂದ ಎಂಬ ಭೂ ಕಂದಾಯವೇ ಆದಾಯದ ಮುಖ್ಯ ಮೂಲವಾಗಿತ್ತು. ಇದರ ಜೊತೆಗೆ ಯುದ್ಧದಲ್ಲಿ ಲೂಟಿ ಮಾಡಿದ ಸಂಪತ್ತಿನ ಪಾಲು. ಖಮ್ಸ್ ಅಲ್ಲಾವುದ್ದೀನ್ ಇದರ ಪಾಲನ್ನು ಬದಲಾಯಿಸಿದ್ದ. ಹೌದು, ಅವನ 4/5 ರಷ್ಟು ಪಾಲನ್ನು ರಾಜ್ಯಕ್ಕೆ ತೆಗೆದುಕೊಳ್ಳಲು ಪ್ರಾರಂಭಿಸಿದ್ದ. ನಂತರ ಧಾರ್ಮಿಕ ತೆರಿಗೆಗಳಿದ್ದವು. ಮುಸ್ಲಿಮರ ಮೇಲೆ ಜಕಾತ್ ಮತ್ತು ಮುಸ್ಲಿಮೇತರರ ಮೇಲೆ ಜಜಿಯಾ.
ಮತ್ತು ಅಲ್ಲಾವುದ್ದೀನನ ಹೆಚ್ಚಿನ ತೆರಿಗೆ ದರಗಳು ರೈತರ ಮೇಲೆ ಕೆಟ್ಟ ಪರಿಣಾಮವನ್ನು ಬೀರಿರಬೇಕು.
ಖಂಡಿತ, 50% ಕಂದಾಯ ಬಹಳ ಹೆಚ್ಚಾಗಿತ್ತು. ಸಮಾಜದ ಬಗ್ಗೆ ಹೇಳುವುದಾದರೆ, ಅದು ಮುಖ್ಯವಾಗಿ ಧರ್ಮದ ಆಧಾರದ ಮೇಲೆ ವಿಭಜನೆಯಾಗಿತ್ತು. ಹಿಂದೂ ಮತ್ತು ಮುಸ್ಲಿಂ. ಆದರೆ ವರ್ಗಗಳ ವಿಭಜನೆಯೂ ಆಳವಾಗಿತ್ತು. ಉದಾಹರಣೆಗೆ, ಉನ್ನತ ಸ್ಥಾನದಲ್ಲಿ ಅಮೀರರು ಮತ್ತು ಟರ್ಕಿಶ್ ಸರ್ದಾರರು, ನಂತರ ಉಲೇಮಾಗಳು ಧರ್ಮಗುರುಗಳು, ನಂತರ ನಗರಗಳಲ್ಲಿ ವಾಸಿಸುವ ಕುಶಲಕರ್ಮಿಗಳು ಮತ್ತು ವ್ಯಾಪಾರಿಗಳು, ನಂತರ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಮತ್ತು ಎಲ್ಲಕ್ಕಿಂತ ಕೆಳಗೆ ದಾಸರು. ಗುಲಾಮಗಿರಿ ಪದ್ಧತಿ ಬಹಳ ವ್ಯಾಪಕವಾಗಿತ್ತು, ವಿಶೇಷವಾಗಿ ಫಿರೋಜ್ ತುಗ್ಲಕ್ನ ಸಮಯದಲ್ಲಿ.
ಹೌದು, ಅವನ ಕಾಲದಲ್ಲಿ ಗುಲಾಮರ ಸಂಖ್ಯೆ ಬಹಳ ಹೆಚ್ಚಾಗಿತ್ತು. ಅದು ನಂತರ ದೊಡ್ಡ ಸಮಸ್ಯೆಯಾಯಿತು. ಧನ್ಯವಾದಗಳು.
ಧನ್ಯವಾದಗಳು.